ಏನ್ ಮಾಡ್ಬೇಕು? ಅದ್ ಬಿಟ್ರೆ ಬೇರೆ ಬಿಜೆಪಿ ಕೆಲಸ ಏನಿದೆ? ದೇಶದ ವ್ಯವಸ್ಥೆ ಹದಗೆಟ್ಟೋಗಿದೆ, ಮತ್ತೆ ಜನರಿಗೆ ಅದ್ರ ಮಾಹಿತಿ ಸಿಗ್ಬಾರ್ದಲ್ಲ. ಇವತ್ತು ಡಾಲರ್ 90 ರೂಪಾಯಿ ಮುಟ್ಟಕ್ಕೆ ಬಂದಿದೆ. ಮೊನ್ನೆ ಡಾಲರು ವರ್ಸಸ್ ರುಪಿಗೆ ಕೇಂದ್ರ ಸರ್ಕಾರ ಸುಮಾರು $600 ಬಿಲಿಯನ್ ಖರ್ಚು ಮಾಡಿ ರುಪಿನ ಗಟ್ಟಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೆ. ಅದು ಮಾಡಿಲ್ಲ ಅಂತಂದ್ರೆ ಇವತ್ತು 90 ಮೇಲೆ ದಾಟ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮ ಡಾಲರ್ ವರ್ಸಸ್ ರುಪಿಗೆ. ದೇಶದ ಸಮಸ್ಯೆಗಳ ಬಗ್ಗೆ ಮಾತನಾಡಬಾರ್ದು ಜನ, ದೇಶದಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ವಾಸ್ತುಸ್ಥಿತಿ ಜನಕ್ಕೆ ಗುರ್ತಾಗಬಾರ್ದು. ಆರ್ಥಿಕ ಪರಿಸ್ಥಿತಿ ಆಗಿರ್ಲಿ, ದೇಶ ದಿವಾಳಿ ಎತ್ತೋಗಿದೆ, ಇಂಥ ವಿಚಾರಗಳು ಯುವಕರಿಗೆ ಜನತೆ ಗುರ್ತಾಗಬಾರ್ದು. ಮತ್ತೆ ಹೆಂಗ್ ಮಾಡ್ಬೇಕು? ಮತ್ತೆ ಗುರ್ತಾಗಬಾರ್ದು ಏನ್ ಮಾಡ್ಬೇಕು? ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ಬೇಕು. ಮೊನ್ನೆ ತಾನೇ ಪ್ರಧಾನಮಂತ್ರಿಯವರು ನೆಹರು ಅವ್ರ ಬಗ್ಗೆ ಮಾತಾಡಿದಾರೆ. ಮತ್ತೆ ಏನಂತ ಅವ್ರ ಇನ್ಕಮ್ ಟ್ಯಾಕ್ಸ್ ಪಾಲಿಸಿ ಹೆಂಗಿತ್ತಂತ ಮಾತನಾಡಿದ್ದಾರೆ. ಇವರಿಗೆ ನೆಹರು ಅವ್ರ ಬಗ್ಗೆ ಬಿಟ್ರೆ ದೇಶದ ಇವತ್ತಿರ್ತಕ್ಕಂಥ ಪರಿಸ್ಥಿತಿ ಬಗ್ಗೆ ಇವತ್ತುವರೆಗೆ ಪ್ರಧಾನಮಂತ್ರಿಯವರು ಮಾತನಾಡಿಲ್ಲ. ಸೊ ಬಿಜೆಪಿ ಅವ್ರು ಮಾಡ್ತಕ್ಕಂಥದ್ದು ಬರೀ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಅಮೇರಿಕದಿಂದ ನಮ್ಮ ಇಂಡಿಯಾದವ್ರನ್ನ ಹೊರಗೆ ಕಳಿಸ್ಯಾರ. ಅದ್ರ ಸಂಬಂಧ ಮೋದಿ ಅವರು ಏನೋ ಕ್ರಮ ಕೈಗೊಂಡಿಲ್ಲ ರೀ.
ಅಲ್ಲ, ಅದ್ ಹೇಳ್ತಿರೋದ್ರಿ ಎಲ್ಲರೂ ಏನ್ ಹೇಳೋರು, ಏನ್ ಕೇಳೋರು ಅಂತಂದ್ರೆ ಇಂಡಿಯಾ ಅಂತ ಕೇಳ್ತಿದಿಲ್ಲ ಅಂತ ಯಾರಿಗೂ. ಆಪು ಕಹಾ ಸೆ ಹೋ, ಮೋದಿ ಕೆ ಭಾರತ್ ಸೆ ಹೋ ಕ್ಯಾ ಅಂತ ಕೇಳ್ತಿದ್ರಂತೆ. ನಮ್ಮ ಭಾರತವಾಸಿ ಜನಕ್ಕೆಲ್ಲರಿಗೆ ಸ್ವಾತಂತ್ರ್ಯ ಸಿಕ್ಕಿಷ್ಟು ಜನ ಏನಲ್ಲಿ ಇದಾರಲ್ಲ ನಮ್ಮ ದೇಶದ ಹೊರಗಡೆ, ಅವ್ರಿಗೆ ಯಾರಿಗೆ ಭಾರತೀಯರು ಅಂತ ಕರಿತಿದ್ದಿಲ್ಲ ಅಂತೆ. ಇವ್ರು ಹೋದ್ಮೇಲೆ ಎಲ್ಲರಿಗೆ ನೀವು ಭಾರತ ದೇಶದ ಅಂದ್ರೆ ಮೋದಿಯವರ ಭಾರತದ ಅಂತ ಕೇಳ್ತಾರಂತೆ. ಸೊ ಮೋದಿಯವರ ಭಾರತ ಜನಕ್ಕೆ ಹೊರ ಕಳ್ಸ್ಯಾರ ಈಗ ಅವರು. ಅರ್ಥ ಆಯ್ತಲ್ಲ? ಈಗ ಯಾರು ಹಿಂದೂ ಪರ ಸಂಘಟನೆಗಳಾಗಿರ್ಲಿ ಅಥವಾ ಯಾರು ಬಿಜೆಪಿ ಮುಖಂಡರ ಬಗ್ಗೆ ಮಾತನಾಡಂಗಿಲ್ಲ. ಆಮೇಲೆ ಡೆಲ್ಲಿಗೆ ಯಾಕೆ ಕೊಡಬಾರ್ದು ಲ್ಯಾಂಡಿಂಗ್ ಅವರಿಗೆ? ಡೆಲ್ಲಿನಾಗ ಯಾಕೆ ಲ್ಯಾಂಡಿಂಗ್ ಕೊಡಬಾರ್ದು ಆ ಫ್ಲೈಟಿಗೆ? ಪಂಜಾಬ್ಗೆ ಯಾಕೆ ಕೊಡ್ಬೇಕು? ಅಲ್ಲಿರ್ತಕ್ಕಂಥ ಹರಿಯಾಣದವ್ರು ಜಾಸ್ತಿ ಇದ್ದಾರೆ, ಎಲ್ಲರಿಗಿಂತ ಜಾಸ್ತಿ ಗುಜರಾತ್ನವ್ರು ಇದಾರೆ. ಅಲ್ಲಿ ಯಾರು ಪಾಸ್ಪೋರ್ಟ್ ಇಲ್ಲಾರಂಗ ಹೋಗಿರ್ತಕ್ಕಂಥ ಡಿಪೋರ್ಟ್ ಆಗಿದ್ದಾರೆ, ಬಂದಿದ್ದಾರೆ. ಈಗ ಅಲ್ಲಿರ್ತಕ್ಕಂಥ ಗುಜರಾತಿಯವರು ಜಾಸ್ತಿ. ಯಾರ ಸ್ಟೇಟ್ ಗುಜರಾತ್? ಯಾರ ಸ್ಟೇಟು?
ಮೋದಿ
ಮತ್ತೆ ಇದ್ರ ಯಾರು ಮಾತಾಡ್ತಾರ? ಇಬ್ರದ್ದು ಅವ್ರದೇ ತಾನೇ, ಹೋಮ್ ಮಿನಿಸ್ಟರ್ದು ಅವ್ರದೇ, ಪ್ರೈಮ್ ಮಿನಿಸ್ಟರ್ದು ಅವ್ರದೇ. ಮತ್ತೆ ಯಾಕೆ ನಿಮ್ಮ ರಾಜ್ಯಗಳು ಬಿಟ್ಟು ನಮ್ಮ ದೇಶ ಬಿಟ್ಟು ಯಾಕೆ ಹೋಗ್ತಿದಾರೆ? ಗುಜರಾತ್ನಿಂದ ಜನ ಪಾಸ್ಪೋರ್ಟ್ ಇಲ್ಲಾರಂಗ ಯಾಕೆ ಹೋಗ್ತಿದಾರೆ? ಇಲ್ಲಿವರೆಗೆ ಈ ದೇಶದಲ್ಲಿ 18 ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ಕಳೆದ 10 ವರ್ಷದಲ್ಲಿ 18 ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ದಯಮಾಡಿ ಬಿಜೆಪಿ ಅವರಿಗೆ ಮೂಲಭೂತ ಪ್ರಶ್ನೆ ಕೇಳ್ತಾ ಹೋಗ್ರಿ. ಇವೇ ಬೇರೆ ಹಿಂದುತ್ವ, ಹಿಂದೂ ಬರೇ ಇಂಥವೇ ದೇವರು, ಗುಡಿ, ಗುಂಡಾರ ಇಂಥವ್ ಬಿಟ್ರೆ ಅವ್ರಿಗೆ ಯಾವ್ದು ವಾಸ್ತುಸ್ಥಿತಿ ಮಾತನಾಡಕ್ ವಿಷಯನೇ ಇಲ್ಲ ರೀ. ಈ ದೇಶದಲ್ಲಿ ಹೈಯೆಸ್ಟ್ ಗುಡಿಗಳು ಕಟ್ಟಿರ್ತಕ್ಕಂಥದ್ದು ನಾವು ಕಾಂಗ್ರೆಸ್ನವರೇ, ಶಕ್ತಿ ಪೀಠಗಳು ನಿರ್ಮಾಣ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರೇ. ಇಲ್ಲಿವರೆಗೆ ಬಿಜೆಪಿ ಎಷ್ಟು ಗುಡಿಗಳು ಕಟ್ಟಿರ್ಬೋದಿಲ್ಲ ಅಂದಾಜು ಹೇಳ್ರಿ ನೋಡೋಣ.
ಈ ದೇಶದಲ್ಲಿ ಮಸ್ಜಿದ್ ಆಗಿರ್ಲಿ, ಗುಡಿಗಳಾಗಿರ್ಲಿ, ಚರ್ಚ್ಗಳಾಗಿರ್ಲಿ, ಮಠಗಳಾಗಿರ್ಲಿ, ಇವೆಲ್ಲ ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷನೇ. ಎಲ್ಲಾ ಜಾತಿ ಜನಾಂಗದ ಗುಡಿಗಳು, ಗುಂಡಾರಗಳು, ಮಸ್ಜಿದ್ಗಳು, ಚರ್ಚ್ಗಳು ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರನೇ ಇದೆ. ಇವ್ರು ಸುಮ್ಮನೆ ಬಂದ್ಬಿಟ್ಟು ಹಿಂದೂಗಳ ಬಗ್ಗೆ ಮಾತನಾಡಿ ಬಡ ಹಿಂದೂಗಳಿಗೆ ಮೋಸ ಮಾಡಿ ಇವತ್ತು ಅವರು ಮಜಾ ಮಾಡ್ತಿದ್ದಾರೆ. ಅಷ್ಟು ಬಿಟ್ರೆ ದೇಶದ ವ್ಯವಸ್ಥೆಯನ್ನ, ಆರ್ಥಿಕ ವ್ಯವಸ್ಥೆಯನ್ನ ಗಾಳಿಗೆ ಹೋಗಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಕಾರ್ಮಿಕ ಇಲಾಖೆಯಿಂದ ಏನೇನು ಕ್ರಮ ಆಗಿದೆ ಸರ್? ಇಷ್ಟು ದಿನ ಏನೇನಾಗಿದೆ?
ಇದೇನೇನಾಗಿದೆ ಅಲ್ಲ, ಬಹಳ ಎಷ್ಟು ಹೇಳ್ಬೋದಪ್ಪ,
ಅಲ್ಲ ಸರ್, ಏನು?
ಸರ್ ಲಾಸ್ಟ್ ಟೈಮ್ ಬಿಜಾಪುರ್ನಲ್ಲಿ ಇಟಗಿ ಬಡಿಗವ್ರ ಮೇಲೆ ಹಲ್ಲೆ ಆಯ್ತು ಸರ್.
ನನಗೆ ಟೈಮ್ ಬೇರೆ ಇಲ್ಲ. ಹೌದ್ರಿ.
ಅದು ಅವ್ರ ಪರಿಹಾರ ಏನು?
ಅರೆ, ಹಲ್ಲೆ ಆಗಿರ್ತಕ್ಕಂಥದ್ ಮೇಲೆ ಕೇಸ್ ಹಾಕಿದೀವಿ ಅಲ್ವಾ?
ಹಾಂ ಸರ್, ಹಾಂ ಸರ್.
ಅದು ಹಲ್ಲೆ ಆಗಿರ್ತಕ್ಕಂಥದ್ದು ಅವಮಾನ್ಯ, ಅದು ಅಂದ್ರೆ ಇನ್ಹ್ಯೂಮನ್ ಆಗಿ ಯಾರನ್ನ ಮಾಡ್ತಕ್ಕಂಥ ಕೆಲಸ ಅದು. ಇದು ಈ ತರ ಮನಸ್ಥಿತಿ ಜನರದಿದೆಯಲ್ಲ ಅಂತಲೇ ಅದು ನಮಗೆ ವಿಷಾದ ಆಗಿರ್ತಕ್ಕಂಥದ್ದು. ಅದು ಕ್ರಮ ತಗೊಂಡಿದ್ದೀವಿ, FIR ಆಗಿದೆ, ಕೇಸ್ ನಡೀತಾ ಇದೆ.
ಪರಿಹಾರ ಆದರೂ ಏನು ಕೊಟ್ಟದ್ದು ಸರ್?
ಪರಿಹಾರ ಕೊಡ್ತದ ಸರ್ಕಾರ, ಖಂಡಿತವಾಗಿ ಕೊಡ್ತದೆ.
ಸರ್, ಕೇಂದ್ರ ಬಜೆಟ್ನ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಸರ್, ಅದಕ್ಕೇನು?
ಮತ್ತೆ ಯಾವಾಗ ಆಗಿಲ್ಲ ರೀ? 11 ವರ್ಷದಿಂದ ಏನ್ ಸಿಕ್ಕೈತೆ? 11 ವರ್ಷದಿಂದ ಏನ್ ಸಿಕ್ಕೈತೆ ಹೇಳ್ರಿ? 11 ವರ್ಷದಿಂದ ಕೇಂದ್ರ ಸರ್ಕಾರಕ್ಕೆ ಏನ್ ಕೊಡುಗೆ ಇದೆ ನೀವೇ ಕೇಳಿ ನೋಡ್ರಿ. ಒಂದೇನನ ಒಂದು ಬ್ರಿಡ್ಜು, ಒಂದು ರೋಡು, ಒಂದು ಹೈವೇ, ಒಂದು IIT, IIM ಏನನ್ನ ಕೊಡ್ಬೇಕಲ್ಲ. ಏನೂ ಇಲ್ಲ. ಬಂದ್ ಭಾಷಣಗಳು ನೋಡ್ರಿ, ಮತ್ತೆ ಶುರು ಮಾಡ್ತಾರೆ.